ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ಚಾನಲ್ಗೆ ನಿಮಗೆ ಸ್ವಾಗತವನ್ನು ಹೇಳ್ತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬಿರುವಂಥ ಭಕ್ರಿ ಮಾಡಿದ್ದೀನಿ. ಯಾವ ರೀತಿ ಭಕ್ರಿ ಮಾಡಿದ್ದೀನಿ ನೋಡ್ತಾ ಹೋಗ್ರಿ. ಏನೇನು ಹಿಟ್ಟನ್ನು ಹಾಕಿ ನಾನು ಭಕ್ರಿ ಮಾಡೇನಂತ. ಇದನ್ನು ನೋಡಿರಿ, ಓಪನ್ ಮಾಡಿದ್ರೆ ಎಷ್ಟು ಚೆನ್ನಾಗಾಗಿದೆ, ಪದರ್ ಪದರಾಗಿ ಟೇಸ್ಟಿಯಾಗಿ ಕೂಡ ಇತ್ತು. ಇದಕ್ಕೆ ನೀವು ಯಾವುದಾದ್ರೂ ಪಲ್ಯನ ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಇದನ್ನು ಹೆಲ್ತ್ ಕೂಡ ಬಹಳ ಒಳ್ಳೆಯದಾದಂಥ ಭಕ್ರಿ. ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ಲಿಕತ್ತೀನಿ, ಬನ್ನಿ ಈಗ. ನೋಡಿರಿ, ನಾನು 5 ಥರದ ಹಿಟ್ಟು ತೊಗೊಂಡೇನಿ. ಕಡ್ಲೆ ಹಿಟ್ಟು ತೊಗೊಂಡಿದ್ದೀನಿ, ಸಜ್ಜಿ ಹಿಟ್ಟು ತೊಗೊಂಡಿದ್ದೀನಿ, ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಮೆಕ್ಕೆಜೋಳದ ಹಿಟ್ಟು ಕೂಡ ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. 5 ಥರದ ಹಿಟ್ಟು ತೊಗೊಂಡೆ. ಎಲ್ಲ ಒಂದು ಸ್ವಲ್ಪ ಇತ್ತು ನನ್ನ ಹತ್ರ, ಹಾಗಾಗಿ ಎಲ್ಲ ಸೇರಿ ಇದೊಂದು ಹೆಲ್ದಿ ಆದ ಒಂದು ಭಕ್ರಿ ಮಾಡ್ಲಿಕತ್ತೀನಿ. ಎಲ್ಲನೂ ಮೊದಲೊಂದು ಪಾತ್ರೆಗೆ ಹಾಕ್ಕೊಂಬಿಡೋಣ ಅಂತ. ನೀವು ಇದಕ್ಕೆ ಬೇಕಾದರೆ ರಾಗಿ ಕೂಡ ಮಿಕ್ಸ್ ಮಾಡ್ಬೋದು. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ರುಚಿ ಬರಲಿ ಅಂತ. ಆಮೇಲೆ ಅರಿಶಿನ ಪುಡಿ ಹಾಕ್ತಿದ್ದೀನಿ, ಕಲರ್ ಚೆನ್ನಾಗಿ ಬರಲಿ ಅಂತ. ಆಮೇಲೆ ಒಂದು ಸ್ವಲ್ಪ ಇದಕ್ಕೆ ಜೀರಿಗೆ ಕೂಡ ಹಾಕ್ತೀನಿ. ಮೊದಲು ಒಂದು ಸ್ವಲ್ಪ ಚೆಂದಾಗಿ ಕೈ ಆಡಿಸ್ಕೊಂಬಿಡೋಣ ಅಂತ ಇದನ್ನು. ಈಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಲಿಕತ್ತೀನಿ. ಜೀರಿಗೆ ಆಪ್ಷನಲ್ ಅದ, ಬೇಕಾದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು. ಕೆಲವೊಮ್ಮೆ ಏನಾಗ್ತದೆ, ಜೀರಿಗೆ ಹಾಕಿದ್ರೆ ಭಕ್ರಿ ಉಬ್ಬಂಗಿಲ್ಲ. ಹೀಗಾಗಿ ನಮ್ಮ ಚಾಯ್ಸ್ ಇರ್ತದೆ, ಬೇಕಾದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು. ಆಮೇಲೆ ನೋಡಿರಿ, ಹೆಸರು ತರಿಸಿ ನೀರು ಹಾಕೀನಿ. ಅಂದಾಜು ಮೇಲೆ ಹಾಕೋದು ಹೆಸರು ತರಿಸಿ ನೀರು, ಭಾಳ ಹಾಕಬೇಡ್ರಿ. ಇಷ್ಟು 5 ಬಟ್ಲ ಇತ್ತಲ್ಲ, ಅದಕ್ಕೆ ನಾನು 1 ಗ್ಲಾಸಷ್ಟು ನೀರು ಹೆಸರು ತರಿಸಿ ಹಾಕಿದ್ದೆ. ಆರಿದ ಮೇಲೆ ಹೆಸರು ಹಾಕಿ ಆರಿದ ಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡೋಣ ಅಂತ ಒಂದ್ಸಲ. ಆಮೇಲೆ ಮಾಮೂಲು ನಾವು ಭಕ್ರಿ ಹಿಟ್ಟು ಹೆಂಗೆ ಕಲಿಸ್ತೀವಿ, ನೀರು ಹಾಕಿ ನಾದಿ ನಾದಿ ಕಲಿಸ್ತೀವಲ್ಲ, ಆ ರೀತಿ ಕಲಸಿ ಇಟ್ಕೊಂಬಿಡೋಣಂತ. ಭಾಳ ಟೇಸ್ಟಿಯಾಗಿ ಇರ್ತದೆ ಇದು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಉಳಿದ್ಬಿಟ್ಟಿರ್ತದೆ ಒಮ್ಮೊಮ್ಮೆ, ಎಲ್ಲ ಹಿಟ್ಟು ಖಾಲಿ ಆಗಿರಂಗಿಲ್ಲ. ಅದನ್ನು ನಾವು ಈ ರೀತಿ ಮಾಡ್ಕೊಳ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಇದಕ್ಕೆ ನೀವು ಹುಳಿ ಮಾಡ್ಬೋದು, ಅಥವಾ ನಾನು ಇವತ್ತು ಒಂದು ಮಿಕ್ಸ್ ವೆಜ್ ಪಲ್ಯ ಮಾಡಿದ್ದೆ, ಆ ಟೈಪ್ ಆದರೂ ಮಾಡ್ಬೋದು. ಏನಾದರೂ ಇದಕ್ಕೆ ಕಾಂಬಿನೇಷನ್ ನಡೀತದೆ. ಬೇಕಾದ್ರೆ ಇದರೊಳಗೆ ನಾವು ಎಲ್ಲ ಮಸಾಲೆ ಕೂಡ ಹಾಕಿ ಮಾಡ್ಬೋದು, ಅದು ಕೂಡ ಟೇಸ್ಟಿ ಆಗ್ತದೆ. ಅದಕ್ಕೆ ಬರೀ ಒಂದು ಚಟ್ನಿ ಕೂಡ ನಾವು ಹಚ್ಕೊಂಡು ತಿನ್ಬೋದು. ಈಗ ನೋಡಿರಿ, ಇದನ್ನು ಚೆನ್ನಾಗಿ ನಾನು ನಾದ್ತೀನಿ. ಒಂದು ಸ್ವಲ್ಪ ನೀರಿನ ಕೈ ಮಾಡಿಕೊಂಡು ನಾದಬೇಕು. ಬಿಸಿ ನೀರು ಏನು ಹಾಕಿರ್ತೀವಲ್ಲ, ಹೆಸರು ತರೋದಂತಾರೆ ಅದಕ್ಕೆ, ಹೆಸರು ತರಿಸಿ ಏನು ಹಾಕಿರ್ತೀವಲ್ಲ, ಅದು ಪೂರ ಆರಿದ ಮೇಲೆ ಈ ರೀತಿ ನಾದಿ ನಾನು ಉರುಳಿ ಹಾಕಿ ಇಟ್ಕೊಂಡ್ಬಿಡ್ತೇನೆ. ಆಮೇಲೆ ಹಂಚು ಕಾಯ್ಲಿಕ್ಕೆ ಇಡೋಣಂತ.
ನೋಡಿರಿ, ಸೂಪರಾಗಾಯಿತು. ಜಿಗಿಟ್ ಬರ್ತದೆ ಅಂತ ಹೇಳ್ತಾರೆ. ಹೆಸರು ತರಿಸಿ ಹಾಕಿದ್ರೆ ಜಿಗಿಟ್ ಬರ್ತದಂತ ಹೇಳಿ ನಾವು ಆ ರೀತಿ ಮಾಡ್ತೀವಿ. ಈಗ ನೋಡಿರಿ, ಉರುಳಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೇನೆ. ವೆಯ್ಟ್ ಲಾಸ್ ಮಾಡ್ಬೇಕಂತಿರ್ತಾರಲ್ಲ ಅವ್ರಿಗಾದರೂ ಇದು ಸೂಪರಾಗಿರುವಂಥ ಅಡುಗೆ ಇದು. ಭಕ್ರಿನ ಬಡದಾದರೂ ಮಾಡ್ಬೋದು, ಇಲ್ಲ ಲಟ್ಟಿಸಾದರೂ ಮಾಡ್ಬೋದು. ನಾನು ಒಂದು ಸ್ವಲ್ಪ ಲಟ್ಟಿಸಿ ಆಮೇಲೆ ಒಂದು ಸ್ವಲ್ಪ ಬಡಿದು ಮಾಡ್ತಿದ್ದೀನಿ. ನೀವು ಇದ್ರೊಳಗೆ ಬೇಕಂದ್ರೆ ಅಗಸಿ ಕೂಡ ಹಾಕಿ ಮಾಡ್ಬೋದು, ಆದರೆ ಅವು ಭಕ್ರಿ ಉಬ್ಬಂಗಿಲ್ಲ. ಜೀರಿಗೆ, ಅಗಸಿ ಈ ರೀತಿ ಹಾಕಿದಾಗ ಉಬ್ಬೋದು ಸ್ವಲ್ಪ ಕಷ್ಟ ಆಗ್ತದೆ. ನೀವು ಪ್ಲೇನ್ ಮಾಡಿದರೆ ಚೆಂದಾಗಿ ಉಬ್ತದೆ, ಪದರ್ ಚೆನ್ನಾಗಿ ಬರ್ತದೆ. ಇವತ್ತು ನಾನು ಜೀರಿಗೆ ಹಾಕಿ ಮಾಡಿದ್ದೀನಿ, ಆದರೂ ಕೂಡ ಉಬ್ತು. ಬಹಳ ಖುಷಿ ಆಯ್ತು ನನಗೆ ನೋಡಿದ ಕೂಡಲೇ. ನೋಡಿರಿ, ತೆಳ್ಳಗೆ ಮಾಡಿದ್ದೇನೆ ನಾನು, ಏನು ಭಾಳ ದಪ್ಪ ಅಂತ ಏನು ಇಟ್ಟಿಲ್ಲ. ಕಲರ್ ಚೆನ್ನಾಗಿ ಬರಲಿ ಅಂಥೇಳಿ ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ಅಷ್ಟೇ. ಅದನ್ನು ಹಂಚ ಮೇಲೆ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟೀನಿ. ಅದೇ ರೀತಿ ಇನ್ನೊಂದು ಭಕ್ರಿ ಕೂಡ ಮಾಡ್ಲಿಕತ್ತೀನಿ. ಆಮೇಲೆ ಏನಂದ್ರೆ ಇದು ಬಿಸಿ ಇದ್ದಾಗೆ ತಿಂದ್ರೆ ಚೆನ್ನಾಗಿರ್ತದೆ. ತುಪ್ಪ ಹಾಕ್ಕೊಂಡು ಅಥವಾ ಬೆಣ್ಣೆ ಹಾಕ್ಕೊಂಡು ಇದನ್ನು ತಿನ್ನಬೇಕು. ಆರಿದ ಮೇಲೆ ಇದು ಅಷ್ಟು ಟೇಸ್ಟ್ ಬರೋಂಗಿಲ್ಲ, ಯಾಕಂದ್ರೆ ಒಂದೇ ಹಿಟ್ಟು ಇರಂಗಿಲ್ಲ ಟೇಸ್ಟ್ ಅನ್ನಲಿಕ್ಕೆ. ನಾವು ಬೇರೆ ಬೇರೆ ರೀತಿ ಹಿಟ್ಟುಗಳನ್ನು ಮಿಕ್ಸ್ ಮಾಡಿರ್ತೀವಲ್ಲ, ಹೀಗಾಗಿ ಬಿಸಿ ಬಿಸಿ ಇದ್ದಾಗ ತಿನ್ಬೋದು ಇದನ್ನು. ಅಥವಾ ಒನ್ ಟೈಮ್ ತಿನ್ನೋಕ್ಕೆ ಚೆನ್ನಾಗಿರ್ತದೆ ಇದು. ಮತ್ತು ಬೇಕಂದಾಗ ಮತ್ತು ನೀವು ಫ್ರೆಶ್ ಈ ರೀತಿ ಮಾಡ್ಕೋಬೇಕು. ತಾಳಿಪಟ್ಟು ಕೂಡ ಹಚ್ತಾರೆ ಅಥವಾ ಚಪಾತಿ ಕೂಡ ಮಾಡ್ತಾರೆ. ಅಂದ್ರೆ ಈ ರೀತಿ ಮಾಡಿ ಚಪಾತಿ ಕೂಡ ಮಾಡ್ತಾರೆ. ನಾನಿವತ್ತು ನಿಮಗೆ ಭಕ್ರಿ ಮಾಡೋದು ತೋರಿಸ್ಕೊಡ್ತೇನೆ ಹೆಂಗಂತ. ನಾರ್ಮಲ್ ನಾವು ಯಾವ ರೀತಿ ಹಂಚ ಮೇಲೆ ಹಾಕ್ತೀವಲ್ಲ ಆ ರೀತಿ ಹಾಕಿ ಮೇಲೆ ಒಂದು ಸ್ವಲ್ಪ ನೀರು ಹಚ್ಲಿಕತ್ತೀನಿ. ಅದೊಂದು ಸ್ವಲ್ಪ ಗುಳ್ಳೆ ಬರ್ತದಲ್ಲ, ಬಂತಂದ್ರೆ ಒಂದು ಮೈ ಈ ರೀತಿ ಹೊಳ್ಳಸ್ಬಿಡೋಣ ಅಂತ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯದಂತ. ಕಲರ್ ಕೂಡ ಚೆನ್ನಾಗಿ ಬರ್ತದೆ, ಯಾಕಂದ್ರೆ ಕಡ್ಲಿ ಹಿಟ್ಟು ಹಾಕಿರ್ತೀವಲ್ಲ, ಹಾಗಾಗಿ ನಿಮಗೆ ಕಲರು ಚೆನ್ನಾಗಿ ಬರ್ತದೆ. ಅರ್ಶಿನನೂ ಹಾಕಿರ್ತೀವಿ. ಆಮೇಲೆ ಕಡ್ಲಿ ಹಿಟ್ಟು ಹಾಕಿದ್ದಕ್ಕೆ ಒಂದು ಸ್ವಲ್ಪ ಕೆಂಪಾಗತ್ತದು, ಕಣ್ಣು ಬರೋದು ಅಂತಾರೆ. ಆ ರೀತಿ ಕಪ್ಪು ಚುಕ್ಕಿಗಳು ಬಂದರೆ ಅಂದರೆ ಇದು ಚೆನ್ನಾಗಿ ಬೆಂದದಂತ ಅರ್ಥ. ಇದೇ ರೀತಿ ನಾನು ಎಲ್ಲ ಭಕ್ರಿಗಳನ್ನು ಮಾಡ್ತೀನಿ. ಒಂದೊಂದು ಅರ್ಧ ಬೆಂದು ಉಬ್ಬುತ್ತದೆ, ಒಂದೊಂದು ಪೂರ ಉಬ್ಬಿತ್ತು. ಎಷ್ಟು ಚೆನ್ನಾಗಿ ಆಗ್ತದೆ ಇದು. ನೀವು ಒಂದ್ಸಲ ಟ್ರೈ ಮಾಡಿರಿ.
ಆಮೇಲೆ ಕಮೆಂಟ್ನಲ್ಲಿ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತದ ಅಂತ ನಾ ಮಾಡಿರೋ ಅಡುಗೆನ. ಆದಷ್ಟು ನಾನು ಯಾವ ರೀತಿ ಮಾಡ್ತೀನಿ, ಡಿಫ್ರೆಂಟ್ ಟೈಪ್ ಅಡುಗೆ ಇತ್ತಂದ್ರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ಲಿಕತ್ತೇನೆ. ಇದಕ್ಕೆ ನಾನು ಹೆಸರಿಟ್ಟಿರೋದು ಮಲ್ಟಿ flour rotti ಅಂತ. ನಿಮಗೇನು ಅನ್ನಿಸ್ತದ ಇದನ್ನು ನೋಡಿ? ಮತ್ತೇನಾದರೂ ಬೇರೆ ಹೆಸರು ಇಡ್ಬೋದಾ? ಕಮೆಂಟ್ನಲ್ಲಿ ನನಗೆ ಹೇಳ್ರಿ. ನೋಡಿರಿ, ನಾನು ಬಡದು ಕೂಡ ಯಾವ ರೀತಿ ಮಾಡ್ಲಿಕತ್ತೇನೆ ಅಂತ ಹೇಳಿ ನಿಮಗೆ ತೋರಿಸ್ಲಿಕತ್ತೇನೆ. ಚೆನ್ನಾಗಿ ಬರ್ತದೆ, ಹೆಸರು ಹಾಕಿರ್ತೀವಲ್ಲ ಹಾಗಾಗಿ ಏನು ಹರಿಯಂಗಿಲ್ಲ. ಆಮೇಲೆ ಇದರೊಳಗೆ ಪೌಷ್ಟಿಕಾಂಶ ಇರ್ತದೆ, ಕಡ್ಲಿ ಹಿಟ್ಟು ಇರ್ತದೆ, ಮೆಕ್ಕೆಜೋಳ ಇರ್ತದೆ, ಆಮೇಲೆ ಸಜ್ಜಿ, ಅದರಲ್ಲೂ ಕೂಡ ಪೌಷ್ಟಿಕ ರಗಡಿರ್ತದೆ. ಹಾಗಾಗಿ ಸೂಪರ್ ಆಗಿರುವಂಥ ಭಕ್ರಿ ಬಿಸಿ ಬಿಸಿಯಾಗಿ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂತಿದ್ರೆ ಚೆನ್ನಾಗಿರ್ತದೆ. ನೋಡಿರಿ, ನಾನು ಒಂದು 2-3 ಮಾಡೋದ್ರಲ್ಲೇ ಪ್ಲೇಟ್ ರೆಡಿ ಆಯಿತು. ಪಲ್ಯ ವಿತ್ ಭಕ್ರಿ. ಆಮೇಲೆ ಇದಕ್ಕೆ ಮಾವಿನಕಾಯಿ ಚಟ್ನಿ ಕೂಡ ಚೆನ್ನಾಗಿರ್ತದೆ, ಬಹಳ ಸೂಪರ್ ಆಗಿರುವಂಥ ಕಾಂಬಿನೇಷನ್ ಆಗಿರ್ತದೆ. ನೀವು ಎಲ್ಲರೂ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ತದಂತ. ಹಿಂಗಾದ್ಕೂಡ್ಲೆ ಖುಷಿ ಆಗ್ತದೆ, ನಾವು ಮಾಡಿದ ಮೆಹನತ್ತಿಗೆ ಒಂದು ಫಲ ಸಿಕ್ಕಂಗೆ ಅನ್ನಿಸ್ತದೆ. ನೀವೆಲ್ಲರೂ ಕಮೆಂಟ್ ಬರೀರಿ, ಯಾರ್ಯಾರು ಬರೆದಿದ್ದೀರಲ್ಲ ಅವ್ರಿಗೆ thank you so much. ಇದೇ ನನಗೆ ಸ್ಫೂರ್ತಿ ಸಿಗ್ತದೆ ಹೊಸ ಹೊಸ ಅಡುಗೆ ಮಾಡಲಿಕ್ಕೆ. ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಹೇಳ್ರಿ ಈ ಟೈಪ್ ಕೂಡ ಅಡುಗೆ ಮಾಡ್ಬೋದು ಅಂತ, ಅವರು ಇದರಿಂದ ಉಪಯೋಗವನ್ನು ತಗೋಬೋದು. ಹೆಂಗನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯದ ಅಂಥೇಳಿ, ಯಾವ ರೀತಿ ಪದರ್ ಬಿಟ್ಟಿದೆ ಅಂಥೇಳಿ. ಇದಕ್ಕೆ ಮೇಲೆ ತುಪ್ಪ ಅಥವಾ ಬೆಣ್ಣೆ ಕೂಡ ಹಚ್ಕೊಂಡು ತಿನ್ಬೋದು. ಇಲ್ಲ ಬಿಸಿ ಬಿಸಿ ಇದ್ದಾಗ ಈ ರೀತಿ ತುಪ್ಪ ಹಚ್ಕೊಂಡು, ಪಲ್ಯ ಇಲ್ಲ ಅಂದರೂ ಚಿಂತೆ ಇಲ್ಲ, ಒಂದು ಸ್ವಲ್ಪ ತುಪ್ಪ ಈ ರೀತಿ ಹಚ್ಕೊಂಡು ಒಂದು ಉಪ್ಪಿನಕಾಯಿ ಅಥವಾ ಒಂದು ಚಟ್ನಿ ಕೂಡ ಹಚ್ಕೊಂಡು ತಿನ್ಬೋದು. ಸೂಪರ್ ಆದಂಥ ಮಲ್ಟಿ flour rotti ಅಥವಾ ಭಕ್ರಿ ರೆಡಿ ಆಯಿತು ನೋಡಿರಿ. ಯಾವ ರೀತಿ ಪದರ್ ಬಿಟ್ಟದಂತ ತೋರಿಸ್ಲಿಕತ್ತೀನಿ. ಬಹಳ ಖುಷಿಯಾಗಿರ್ತದೆ ನಾವು ಈ ರೀತಿ ಏನಾರ ಅಡುಗೆ ಮಾಡಿದಾಗ ಪದರ್ ಪದರಾಗಿ ಭಕ್ರಿ, ಚಪಾತಿ ಅಥವಾ ಈ ರೀತಿ ರೊಟ್ಟಿಗಳಾದಾಗ ಮಾಡಿದ್ದ ಮೆಹನತ್ತಿಗೆ ಫಲ ಸಿಕ್ತು ಅಂತ ಅನ್ನಿಸ್ತದ. ಸೊ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಿಮ್ಗೆ ಇದೇ ರೀತಿ ವಿವಿಧ ರೀತಿಯ ಮತ್ತು ಇನ್ನೋವೇಟಿವ್ ಆಗಿರುವಂಥದ್ದು, ಆಮೇಲೆ ಸುಲಭವಾಗಿ ಮಾಡಿರ್ಬೋದು. ಒಂದು ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ ಎಲ್ಲ ಬೇರೆ ಬೇರೆ ಹಿಟ್ಟುಗಳು, ಅದನ್ನು ಉಪಯೋಗಿಸ್ಕೊಂಡು ನಾನು ಯಾವ ರೀತಿ ಮಾಡೇನಿ ಅಂಥೇಳಿ ಇವತ್ತು ನಾನು ನಿಮ್ಗೆ ತೋರಿಸ್ಕೊಟ್ಟೇನಿ. ಇದೇ ರೀತಿ ನಿಮಗೆ ಯಾವುದಾದ್ರೂ ಅಡುಗೆ ಬರಲಿಲ್ಲ, ಅಕಸ್ಮಾತ್ ಈ ರೀತಿ ಹಿಟ್ಟದ ಏನು ಮಾಡಬೇಕು ಅನ್ನೋದನ್ನು ಬೇಕಾದ್ರೆ ನೀವು ಕಮೆಂಟ್ನಲ್ಲಿ ಬರೆದ್ರೆ ನಾನು ನಿಮ್ಗೆ ಹೇಳ್ತೇನೆ ಏನು ಮಾಡ್ಬೋದು ಅಂತ. ಮತ್ತೆ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ಜೈ ಶ್ರೀರಾಮ್.